ಶಾಸಕರೇ ಮತ್ತೆ ಈ ಶಾಸಕರಿಗೆ ಅವಕಾಶ ಕೊಟ್ಟಾಗ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಸೇವೆ ಮಾಡುವಂತ ಅವಕಾಶ ಕಲ್ಪಿಸುವಂಥದ್ದು. ಮತ್ತು ಎರಡನೇ ಬಾರಿಗೆ, ಎರಡನೇ ಅವಧಿಗೆ, ಈಗ ಪ್ರಥಮ ಅವಧಿಗೆ ನಿಮಗೆ ಪುತ್ತೂರು ತಾಲೂಕಿಗೆ ಮೆಡಿಕಲ್ ಕಾಲೇಜ್ ಬಂದಿದೆ. ಅದು ಬಹಳಷ್ಟು ಸಂತೋಷದ ವಿಷಯ. ಬಹಳಷ್ಟು ಹೋರಾಟ ಮಾಡಿ ನಮ್ಮ ಜಿಲ್ಲೆಯಲ್ಲಿ 8 ಮೆಡಿಕಲ್ ಕಾಲೇಜುಗಳು ಇದೆ, ಅದರ ಲಾಬಿ ಕೂಡ ಇದೆ. ಅದೆಲ್ಲ ಹೋರಾಟವನ್ನು ಮೆಟ್ಟಿ ನಿಂತು ಮುಂದಿನ ಹೆಜ್ಜೆ ಇಟ್ಟು ಹೊಸ ಮೆಡಿಕಲ್ ಕಾಲೇಜನ್ನು ಕೊಟ್ಟಿದ್ದಾರೆ. ಮುಂದೆ ಈ ಅವಧಿಗೆ ಮುಂದೆ ಪುತ್ತೂರು ಜಿಲ್ಲೆ ಆಗ್ಬೇಕಂತ ಇದ್ರೆ ಅದು ಕೂಡ ಇವರಿಂದ ಖಂಡಿತ ಸಾಧ್ಯ ಉಂಟು. ಅವರಿಗೆ ಈ ರಾಜ್ಯದ ಒಂದು ಸೇವೆ ಮಾಡುವಂತ ಅವಕಾಶ ಕೂಡ ಕಲ್ಪಿಸುವಂಥದ್ದು, ಅವಕಾಶ ಸಿಗುವಂತ ಚಾನ್ಸ್ ಕೂಡ ಇದೆ. ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ಅವರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಮೊನ್ನೆ ನೋಡುವಾಗ ಮಹಾಲಿಂಗೇಶ್ವರ ದೇವಸ್ಥಾನದ ಎಲ್ಲಿ ಮಾಡಿನಲ್ಲಿ ನಿಂತು ಅವರು ಕೂಡ ಕರಸೇವೆಯನ್ನು ಮಾಡುವಂಥದ್ದು ತಾವು ಕೂಡ ವೀಕ್ಷಣೆ ಮಾಡಿದ್ದೀರಿ, ನಾವು ಕೂಡ ವೀಕ್ಷಣೆ ಮಾಡಿದ್ದೇವೆ. ಅಂತ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಶೈಕ್ಷಣಿಕ, ಧಾರ್ಮಿಕ ಮತ್ತು ಜನಗಳ ಏನು ಇತರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಅನೇಕ ಕೆಲಸಗಳನ್ನು ಹಮ್ಮಿಕೊಂಡಿರುವಂಥವರು ನಮ್ಮ ಶಾಸಕರು. ಇವತ್ತು ಶಾಸಕರ ನಿಜವಾಗಿ ಅವರ ಮನೆಯಲ್ಲಿ ಮದುವೆ ಇದೆ, ಗೊತ್ತುಂಟಲ್ಲ ತಮಗೆಲ್ಲ, ಬಹಳಷ್ಟು ಬ್ಯುಸಿ ಇದ್ದಾರೆ. ಆದ್ರೆ ಅವರ ರಾಜಧರ್ಮ ಇದೆ, ವೃತ್ತಿ ಧರ್ಮ ಇದೆ, ಧರ್ಮನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ನನ್ನ ಏನು ಜವಾಬ್ದಾರಿ ಇದೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ನಿಜವಾಗಿ ಕೇಳಲಿಲ್ಲ ಅವ್ರ ಹತ್ರ. ನಾನು ಅವರು ಮಾತಾಡೋ ಪರಿಸ್ಥಿತಿಯಲ್ಲಿ ಅವರಿಲ್ಲ ಅಂತ ನಂಗೆ ಗೊತ್ತಿದೆ. ನಾನು ಅವ್ರ ಹತ್ರ ಯಾವತ್ತೂ ಡೇಟ್ ಕೇಳುವುದಂತ ಇಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಬಹಳಷ್ಟು ನಾಲೆಜ್ ಇದ್ದವರು, ಬಹಳಷ್ಟು ಸ್ನಾತಕೋತ್ತರ ಪದವಿ ಪಡೆದವರು. ಇವತ್ತು ಖಂಡಿತ ಅವರು ಸಿಟ್ಟಿಂಗ್ ಮಾಡ್ತಾರೆ ಅಂತ ನಾನು ಎಣಿಸಿ ಕೂಡ ಇರಲಿಲ್ಲ. ಅವರೇ ಕಾಲ್ ಮಾಡಿ ಅವರ ಸಹಾಯಕರ ಮುಖಾಂತರ ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನಾನು ಇವತ್ತು ಸಿಟ್ಟಿಂಗ್ ಮಾಡ್ತೇನೆ ಅಂತ.